Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ರವೆ ಉಂಡೆ. ರವೆ ಉಂಡೆ ಕೆಲವೊಬ್ಬರಿಗೆ ಮಾಡೋಕ್ಕೆ ಬರಲ್ಲ, ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು, ಹಣ ಹೆಂಗೆ ತೊಗೋಬೇಕು ಮತ್ತು ಸ್ಮೂತ್ ಆಗಲಿಕ್ಕೆ
ಏನು ಆ್ಯಡ್ ಮಾಡಬೇಕು.
ಕೆಲವೊಬ್ಬರು ಮಾಡೋ ಉಂಡೆ ಗಟ್ಟಿ ಆಗಿಬಿಡುತ್ತೆ, ಇಲ್ಲ ಗಂಟು ಆಗಿಬಿಡುತ್ತೆ, ಇಲ್ಲ ಅಂತಂದರೆ ಒಂದು ಐದು ನಿಮಿಷಕ್ಕೆ ಅದು ರವೆ ಎಲ್ಲ ಗಟ್ಟಿ ಆಗಿಬಿಡುತ್ತೆ, ಉಂಡೆ ಕಟ್ಟಲಿಕ್ಕೆ ಬರಲ್ಲ, ಆ ಥರ ಆಗುತ್ತೆ. ಆಮೇಲೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಒಂದೆಳೆ ಪಾಕ ಬಂದ ತಕ್ಷಣ ಅದಕ್ಕೆ ಬಿಸಿ ಬಿಸಿ ಪಾಕಕ್ಕೇ ರವೆ ಹಾಕ್ಬಿಡ್ತಾರೆ. ರವೆ ಹಾಕಿದರೆ ಏನಾಗುತ್ತೆ ಅಂತ ಕೂಡ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪು ನಾನು ಹೇಳ್ತಾ ಹೋಗ್ತೀನಿ. ತುಂಬ ಈಸಿ, ಬಟ್ ಅದನ್ನು ನೀಟಾಗಿ ಮಾಡಿ. ಪಾಕ ಕೂಡ ಏರ್ ಪಾಕ ತೊಗೋಬಾರ್ದು, ಯಾವ ಥರ ತೊಗೋಬೇಕಂತ ಕೂಡ ನಾನು ಕರೆಕ್ಟಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬ ಈಸಿ, ಅಷ್ಟೇ ಸಿಂಪಲಾಗಿ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆ ಜಿ ಚಿರೋಟಿ ರವೆಗೆ ನಾನು ಉಂಡೆ ಮಾಡಿ ತೋರಿಸ್ತಿದ್ದೀನಿ, ಅದೇ ಮೆಜರ್ಮೆಂಟಿಗೆ ಹೇಳ್ತಾ ಹೋಗ್ತೀನಿ. ಒಂದು ಪ್ಯಾನಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡ್ಕೊತೀನಿ. ಗೋಡಂಬಿ ಸ್ವಲ್ಪ ಹೆಚ್ಚಾಗಿ ತಗೊಳ್ಳಿ, ಮಿಡ್ಲು ಮಿಡ್ಲು ರವೆ ಉಂಡೆ ಜೊತೆ ಬಂದರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಇವೆರಡನ್ನೂ ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಬಿಡಿ. ಇದ್ರ ಜೊತೆ ಜಾಸ್ತಿ ಡ್ರೈ ಫ್ರೂಟ್ಸ್ ಏನು ಯಾವುದು ಆ್ಯಡ್ ಮಾಡಬೇಡಿ, ಸಾಕು. ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿದರೆ ಸಾಕು, ಇವೆರಡೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿರ್ತಕ್ಕಂಥ ತುಪ್ಪ ಇನ್ನೂ ಉಳಿದಿರುತ್ತಲ್ವ, ಅದೇ ತುಪ್ಪಕ್ಕೆ ನೀವಿಲ್ಲಿ ಕಂಪಲ್ಸರಿ ಎಣ್ಣೆ ಹಾಕಿ. ಎಣ್ಣೆನೂ ಹಾಕಿದ್ರೇ ಚೆನ್ನಾಗಿ ಬರೋದು, ರವೆ ಉಂಡೆ ಸ್ಮೂತ್ ಆಗುತ್ತೆ. ನೀವೆಷ್ಟು ತುಪ್ಪ ತೊಗೊಂಡಿರ್ತೀರೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡ್ರೆ ಅದೇ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕೆ ಜಿ ಚಿರೋಟಿ ರವೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ, ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಬೇಕು. ಕೆಲವೊಬ್ಬರಿಗೆ ಕನ್ಫ್ಯೂಸ್ ಆಗುತ್ತೆ ಇದು ರವೆ ಯಾವ ಥರ ಅಂತ. ಚಿರೋಟಿ ರವಾನು ಅಂತಾರೆ, ಇದಕ್ಕೆ ಹೋಳಿಗೆ ರವೆ ಅಂತಾರೆ. ಪೂರ್ತಿ ಸಣ್ಣದಾಗಿರುತ್ತೆ. ರವೆ ಉಂಡೆ ಮಾಡಲಿಕ್ಕೆ ನಿಮಗೆ ಇದೇ ರವೆ ಬೇಕು, ಬೇರೆ ಯಾವ ರವೆ ಹಾಕಿದ್ರೂ ಚೆನ್ನಾಗಿ ಬರಲ್ಲ ಉಂಡೆ. ಇದೇ ರವಾನೇ ತಗೊಳ್ಳಿ. ಕರೆಕ್ಟಾಗಿ ನಾನಿಲ್ಲಿ ಅರ್ಧ ಕೆ ಜಿ ಆಗೋವಷ್ಟು ರವೆ ತೊಗೊಂಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಟ್ರೈ ಮಾಡೋದಿದ್ರೆ ಇಷ್ಟೇ ಮೆಜರ್ಮೆಂಟಲ್ಲೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಆ ಥರ ನಿಮ್ಗೆ ಹೇಳ್ತಾ ಹೋಗ್ತೀನಿ. ರವನ್ನ ಮಿನಿಮಮ್ ಎಂಟರಿಂದ ಹತ್ತು ನಿಮಿಷ ಹುರಿಲೇಬೇಕು. ಅದು ಹುರಿತಾ ಹುರಿತಾ ಸ್ಮೆಲ್ ಚೇಂಜ್ ಆಗುತ್ತೆ. ಹಂಗೆ ಹಾಗಂತ ಒತ್ಸ್ಲಿಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಎಂಟರಿಂದ ಹತ್ತು ನಿಮಿಷ ರವನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪ ಮತ್ತು ಎಣ್ಣೆ ಹಾಕೋದ್ರಿಂದ ರವೆ ಸ್ಮೂತ್ ಆಗುತ್ತೆ. ಕೆಲವೊಬ್ರು ಬ ತುಪ್ಪ ಇದೆ ಅಂತ ಬರೀ ತುಪ್ಪನೂ ಹಾಕ್ತಾರೆ. ತುಪ್ಪದ ಜೊತೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳಿ, ಚೆನ್ನಾಗಿ ಸ್ಮೂತ್ ಆಗುತ್ತೆ ರವೆ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಮತ್ತು ಕೈಗೆ ಹಿಡ್ಕೊಂಡ ತಕ್ಷಣ ಒಂಥರ ಜುರಿ ಜುರಿ ಅನಿಸುತ್ತೆ. ಅಲ್ಲೇವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಬೇಗನೆ ಫ್ರೈ ಮಾಡಬೇಕಪ್ಪ ಅಂತ ಒಂದೆರಡು ನಿಮಿಷಕ್ಕೆ ತೆಗಿಬೇಡಿ, ಅದೊಂದು ಚೂರು ಕಲರನ್ನು ಚೇಂಜ್ ಆಗುತ್ತೆ ಮತ್ತು ಒಂದು ಲೈಟಾಗಿ ಸ್ಮೆಲ್ ಬರ್ತಾ ಹೋಗುತ್ತೆ. ರವದ ಆ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ನೀವು ಅಲ್ಲೇವರೆಗೂ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ನಾನೇನು ಅರ್ಧ ಕೆ ಜಿ ಆಗುವಷ್ಟು ರವೆ ತೊಗೊಂಡಿದ್ನೋ ಸೇಮ್ ಮೆಜರ್ಮೆಂಟಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಇದಕ್ಕೆ ನೀರು ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೋಬೇಕು. ಇದ್ರಲ್ಲಿ ಕೂಡ ಕನ್ಫ್ಯೂಸ್ ಆಗುತ್ತೆ. ನೀವೇನು ಮಾಡ್ತೀರಾ, ಸಕ್ಕರೆನ ಲೋಟದಲ್ಲಿ ಹಾಕ್ತಿರಲ್ವ, ಎರಡು ಲೋಟ ಹಾಕಿದ್ರಿ ಅಂದ್ಕೊಳ್ಳಿ, ಆ ಲೋಟದಿಂದ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ಇದರಲ್ಲಿ ಏನು ಕನ್ಫ್ಯೂಸಿಂಗ್ ಕೂಡ ಆಗಲ್ಲ, ಕರೆಕ್ಟಾಗಿ ಹದ ಸಿಕ್ಬಿಡುತ್ತೆ. ಅರ್ಧ ಕೆ ಜಿ ರವನೇ ಒಂದು ಲೋಟದಿಂದ ಮೆಜರ್ಮೆಂಟಲ್ಲಿ ಹಾಕ್ಬಿಡಿ, ಕರೆಕ್ಟಾಗಿ ನಿಮಗೆ ನೀರು ಹಾಕೋಕೆ ಕೂಡ ಈಸಿ ಆಗಿಬಿಡುತ್ತೆ. ಇವಾಗ ಪಾಕ ತೆಗಿಬೇಕು. ಪಾಕ ಈ ಥರ ಕುದಿಬೇಕಾದ್ರೆ ನಿಮಗೆ ಕೈಯಲ್ಲಿ ಅಂಟಬೇಕು, ಒಂದೆಳೆ ಪಾಕ ತಗೋಬೇಕು. ಹಾಗಂತ ಒಂದೆಳೆ ಪಾಕನೇ ಫುಲ್ ಸ್ಟಿಕ್ಕಿಯಾಗಿ ಬರೋ ಥರ ನೀವು ಮಾಡ್ಕೊಬೇಡಿ. ಯಾಕಂದರೆ ರವೆ ಉಂಡೆ ಒಂದೆರಡು ದಿನ ಬಿಟ್ಟ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಇದರಲ್ಲಿ ಮೇನ್ ಟ್ರಿಕ್ ಏನಪ್ಪ ಅಂದರೆ ಆಣ ತೆಗೆಯೋದು. ಜಾಸ್ತಿ ಏರ್ ಪಾಕ ತೆಗೆದ್ಬಿಟ್ರೆ ಉಂಡೆ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಆ ಥರ ತೆಗಿಬೇಡಿ. ಈ ಥರ ಟಚ್ ಮಾಡಿದಾಗ ಒಂದೆಳೆ ಬರಬೇಕು, ಅದು ಲೈಟಾಗಿ ಬರಬೇಕು. ಅಷ್ಟು ಬಂದರೆ ಸಾಕು. ಆವಾಗ ಸ್ಟವ್ ಆಫ್ ಮಾಡಿ ಆಣ ಬಂದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಇಂಪಾರ್ಟೆಂಟ್ ಸ್ಟೆಪ್ ಏನಪ್ಪ ಅಂದರೆ ನಾನಿಲ್ಲಿ ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋವಷ್ಟು ತಣ್ಣಗಿರ್ತಕ್ಕಂಥ ಹಾಲು ಹಾಕ್ಕೋಬೇಕು. ಇದು ಇಂಪಾರ್ಟೆಂಟ್ ಸ್ಟೆಪ್ಪು. ಇದು ಹಾಕೋದ್ರಿಂದನೇ ರವೆ ಉಂಡೆ ತುಂಬ ಸ್ಮೂತಾಗಿ ಬರುತ್ತೆ. ನಾನು ಹೇಳಿರ್ತಕ್ಕಂಥ ಪ್ರತಿ ಸ್ಟೆಪ್ನು ನೀವು ಫಾಲೋ ಅಪ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ರವೆ ಉಂಡೆ. ನಾನಿಲ್ಲಿ ಸ್ಟವ್ ಆಫ್ ಮಾಡೇ ಇದ್ದೀನಿ, ಆನ್ ಮಾಡಿಲ್ಲ. ಇದಾದಮೇಲೆ ಇದನ್ನು ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಂದ್ರೆ ಒಂದು ಉಗುರು ಬೆಚ್ಚಗೆ ಆಗಬೇಕು ಪಾಕ. ಅಲ್ಲೇವರೆಗೂ ಆರ್ಲಿಕ್ಕೆ ಬಿಟ್ಬಿಡಿ. ಆರಿದಾದಮೇಲೆ ನೀವು ಇವಾಗ ಏನು ಫ್ರೈ ಮಾಡಿರ್ತೀರೋ ರವನ ಹಾಕ್ಕೊಬೇಕು. ಕೆಲವೊಬ್ಬರು ಪಾಕ ಬಂದ ತಕ್ಷಣ ಬಿಸಿ ಬಿಸಿ ಪಾಕಕ್ಕೇ ಹಾಕ್ಕೊಂಬಿಡ್ತಾರೆ ರವನ. ಆ ಥರ ಮಾಡಬೇಡಿ. ಇವಾಗ ಆರ್ಲಿಕ್ಕೆ ಬಿಟ್ಬಿಡಿ. ಆರಿದ ಮೇಲೆ ನೀವು ರವೆ ಹಾಕಿ, ಅದೇನು ಕೆಡಂಗಿಲ್ಲ ರವೆ ಉಂಡೆ. ಕೆಲವೊಬ್ರು ಹಂಗೆ ಸಡನ್ನಾಗಿ ಹಾಕ್ಬಿಡ್ತಾರಲ್ಲ, ಆವಾಗ ಗಂಟು ಗಂಟು ಥರ ಆಗೋದು, ಇಲ್ಲ ಮುದ್ದೆ ಮುದ್ದೆ ಥರ ಆಗೋದು ಆಗ್ಬಿಡುತ್ತೆ. ನೀವು ಪಾಕ ಆರಿದ ಮೇಲೆ ರವೆ ಹಾಕಿ, ಆ ಥರ ಪ್ರಾಬ್ಲಮ್ ಕೂಡ ನಿಮಗೆ ಕ್ರಿಯೇಟ್ ಆಗಲ್ಲ. ರವೆ ಜೊತೆಗೆ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊತಿದ್ದೀನಿ. ಇದಕ್ಕೆ ಗಸಗಸೆ ಕೂಡ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೆ. ಸ್ವಲ್ಪ ಶುಂಠಿ ಪುಡಿ ಹಾಕ್ಕೊಳ್ಳಿ. ಮತ್ತು ಒಂದೆರಡು ಏಲಕ್ಕಿನ ಬಿಸಿ ಮಾಡಿಕೊಂಡು ಕುಟ್ಟಿ ಇದರಲ್ಲಿ ಹಾಕ್ಕೊತಿದ್ದೀನಿ. ಇವೆಲ್ಲ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಗೋಡಂಬಿ, ದ್ರಾಕ್ಷಿ, ಗಸಗಸೆ, ಶುಂಠಿ ಮತ್ತು ಏಲಕ್ಕಿನ ಹಾಕ್ಕೊತಿದ್ದೀನಿ. ಏಲಕ್ಕಿ ಕೂಡ ಸ್ವಲ್ಪ ಬಿಸಿ ಮಾಡಿ ಕುಟ್ಟಿ ಹಾಕಿ ಚೆನ್ನಾಗಿ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಮತ್ತು ಗ ಗಸಗಸೆ ಕೂಡ ಹಾಗೆ ಡೈರೆಕ್ಟಾಗಿ ಹಾಕಿಬಿಡಿ, ಸ್ವಲ್ಪ ಬಿಸಿ ಮಾಡಿ ಹಾಕಿ ಚೆನ್ನಾಗಿರುತ್ತೆ. ಇವೆಲ್ಲ ಹಾಕಿದಾದಮೇಲೆ ಇದಕ್ಕೆ ನಾನು ಒಣ ಕೊಬ್ಬರಿನ ಸಣ್ಣಗೆ ಮಿಕ್ಸಿ ಮಾಡಿ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ನಿಮಗೆ ಇದೇನು ಇಷ್ಟೇ ಮೆಜರ್ಮೆಂಟ್ ಅಂತೇನಿಲ್ಲ ಕೊಬ್ಬರಿದು, ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಬೌಲ್ ಆಗೋವಷ್ಟು ಒಣ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡು ಇದ್ರ ಜೊತೆ ಹಾಕ್ಕೊತಿದ್ದೀನಿ. ತುರಿದು ಬೇಕಾದ್ರೆ ಹಾಕ್ಕೋಬೋದು, ಅದು ಎಳೆ ಎಳೆ ಬಿದ್ದುಬಿಡುತ್ತಲ್ಲ, ಬಾಯಿಗೆ ಹಾಗೆ ಸಿಕ್ಬಿಡುತ್ತೆ. ಈ ಥರ ಸಣ್ಣ ಮಿಕ್ಸಿ ಮಾಡ್ಕೊಂಬಿಟ್ರೆ ಅದರಲ್ಲಿ ಇರೋದು ಕೂಡ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಎಲ್ಲ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ನೋಡ್ರಿ ಇವಾಗ ಪಾಕ ಆರ್ಬಿಡುತ್ತೆ, ಗಡಗಡ ನಾನು ರವೆ ಹಾಕ್ಬಿಡ್ಬೇಕಪ್ಪ ಅಂತ ಏನು ಭಯ ಇಲ್ಲ. ನೋಡಿ ಎಷ್ಟು ಸಿಂಪಲಾಗಿ ನಾವು ರವೆ ಉಂಡೆನ ಪ್ರಿಪೇರ್ ಮಾಡ್ಬೋದು. ಇವಾಗೆಲ್ಲ ರವೆ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ಸ್ಟಾರ್ಟಿಂಗ್ ಮೆತ್ತ ಮೆತ್ತಗೆ ಅನಿಸ್ಬೋದು, ಬಟ್ ಆ ಥರ ಅನಿಸಿದರೆ ನಿಮಗೆ ಕೆಟ್ಟೋಗ್ಬಿಡ್ತೇನಪ್ಪ ಉಂಡೆ ಅಂತ ಫೀಲ್ ಕೊಡುತ್ತೆ. ಬಟ್ ಆ ಥರ ಏನೂ ಆಗಿರಂಗಿಲ್ಲ, ಅದು ಪಾಕ ಎಲ್ಲ ಹೇಳ್ಕೊಳ್ಳುತ್ತೆ ರವಾನ. ನೀವು ಬೇಕಾದ್ರೆ ಕಲಸಿ ಒಂದೆರಡು ಮೂರು ನಿಮಿಷಕ್ಕೆ ಆಲ್ರೆಡಿ ಅದು ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಕೆಟ್ಟೋಗ್ಬಿಡುತ್ತಪ್ಪ ಅಂತ ಏನು ಭಯ ಪಡೋಕ್ಕೆ ಹೋಗ್ಬೇಡಿ. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ಯಾರಿಗೆಲ್ಲ ರವೆ ಉಂಡೆ ಇಷ್ಟನೋ ಅವ್ರಿಗೇನಾದರೂ ಮಾಡ್ಲಿಕ್ಕೆ ಬಂದಿಲ್ಲಪ್ಪ ಅಂತಂದರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಕೂಡ ಸಿಂಪಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ಈ ರೆಸಿಪಿನ ಮಾಡ್ಕೊಂಬಿಡ್ತಾರೆ. ನೋಡಿ ಇವಾಗ ಎಲ್ಲನೂ ಕಲಸಿದಾದ್ಮೇಲೆ ನಾನು ಉಂಡೆ ಕಟ್ಕೊತಿದ್ದೀನಿ. ಇವಾಗ ಕೈಗೆ ಸ್ಟಾರ್ಟಿಂಗು ನಿಮಗೆ ಹತ್ತುತ್ತೇನಪ್ಪ, ಮೆತ್ತ ಮೆತ್ತಗೈತೇನೋ ಅಂತ ಅನಿಸುತ್ತೆ. ಬಟ್ ಈ ಥರ ಇದ್ರೇ ಚೆನ್ನಾಗಿ ಶೇಪ್ ಕೊಡೋಕ್ಕೆ ಬರೋದು. ಅದಾದಮೇಲೆ ಗಟ್ಟಿ ಆಗಿಬಿಟ್ರೆ ಶೇಪ್ ಕೂಡ ಚೆನ್ನಾಗಿ ಕೊಡೋಕ್ಕೆ ಬರೋಂಗಿಲ್ಲ.
ಈ ಥರ ಮೆತ್ತಗೆ ಅನ್ನಿಸ್ಬೋದು. ಅದಾದ ತಕ್ಷಣ ಅದೆಲ್ಲ ಅಬ್ಸರ್ವ್ ಆದಮೇಲೆ ಕರೆಕ್ಟಾಗಿ ಇದು ರೆಡಿ ಆಗಿಬಿಡುತ್ತೆ. ನಿಮ್ಗೆ ಕಟ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ನಿಮ್ಮದು ಫೈನಲಾಗಿ ಮುಗಿಯೋವರೆಗೂ ಕೂಡ ಇದು ಗಟ್ಟಿ ಆಗಂಗಿಲ್ಲ. ಅಕಸ್ಮಾತ್ ಗಟ್ಟಿ ಆತಂದರೆ ಏನು ಮಾಡಬೇಕಂತ ಕೂಡ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ವಿಡಿಯೋ ಪೂರ್ತಿ ನೋಡಿ. ಇವಾಗೆಲ್ಲ ಉಂಡೆನೂ ಇದೇ ಥರ ಕಟ್ಕೊತಿದ್ದೀನಿ. ತುಂಬಾ ಈಸಿ ಇದನ್ನು ಕಟ್ಟೋದು ಕೂಡ. ಏನಿಲ್ಲ, ಈ ಥರ ಪ್ರೆಸ್ ಮಾಡಿಬಿಟ್ರೆ ಸಾಕು, ಉಂಡೆನೇ ರೆಡಿ ಆಗಿಬಿಡುತ್ತೆ. ನನ್ನ ಕೈ ನೋಡಿದರೆ ಎಲ್ಲ ಮೆತ್ತ ಮೆತ್ತಗಾಗಿದೆ, ಕೈಗೆಲ್ಲ ಅಂಟ್ಕೊಂಡ್ಬಿಟ್ಟತೇನಪ್ಪ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ಆ ಥರ ಏನು ಆಗಂಗಿಲ್ಲ, ಸ್ಟಾರ್ಟಿಂಗ್ ಹಂಗೆ ಅನಿಸುತ್ತೆ ಅಷ್ಟೇ. ನೀವೇನಾದರೂ ಏರ್ ಪಾಕ ತೊಗೊಂಡ್ಬಿಟ್ರೆ ಅದು ಹೆಂಗಾಗ್ಬಿಡುತ್ತೆ ಅಂದರೆ ಬೆಳ್ಳ ಬೆಳ್ಳಗಾಗೋದು, ಇಲ್ಲಾಂದರೆ ಗಟ್ಟಿ ಆಗೋದು, ತಿನ್ನಕ್ಕೆ ಬರಲಾರ್ದಂಗೆ ಆಗೋದು, ಆ ಥರ ಆಗ್ಬಿಡುತ್ತೆ. ಹಾಗಾಗಿ ನೀವು ಇದೇ ಅಳತೆಯಿಂದ ಪಾಕ ತಗೊಳ್ಳಿ. ಫಸ್ಟ್ ಟೈಮ್ ಟ್ರೈ ಮಾಡಿದರೂ ಕೂಡ ನಿಮಗೆ ಎಲ್ಲಿ ಕೂಡ ಕೆಡಲ್ಲ, ಅಷ್ಟು ಚೆನ್ನಾಗಿ ನೀವು ರವೆ ಉಂಡೆ ರೆಡಿ ಆಗುತ್ತೆ. ನೀವೇ ಕಮೆಂಟ್ ಮಾಡ್ತೀರಾ ಸೂಪರಾಗಿ ಬಂದಿತ್ತು ಅಂತ. ನೋಡಿ, ಇವಾಗ ಎಲ್ಲ ರವೆ ಉಂಡೆ ಇದೇ ಥರ ಮಾಡಿ ನಾನು ಪಕ್ಕಕ್ಕೆ ಇಟ್ಕೊತೀನಿ. ಇದು ಒಂದು ಹತ್ತು ನಿಮಿಷ ಆರ್ಬಿಟ್ರೆ ಸಾಕು, ಗಟ್ಟಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿದು ರೆಡಿ ಆಗಿಬಿಡುತ್ತೆ ಉಂಡೆಗಳೆಲ್ಲ. ಇವಾಗ ಪಂಚಮಿ ಮತ್ತು ವರಮಹಾಲಕ್ಷ್ಮಿ ಮತ್ತು ರಾಖಿ ಹಬ್ಬ, ಅದ್ರ ಜೊತೆ Ganesh ನ ಹಬ್ಬ ಬಂದಿರೋದ್ರಿಂದ ಎಲ್ಲರೂ ಸ್ವೀಟ್ನ ಸರ್ಚ್ ಮಾಡ್ತಿರ್ತೀರ, ಉಂಡೆ ಕೂಡ ಸರ್ಚ್ ಮಾಡ್ತಿರ್ತೀರ. ನಿಮ್ಮ ರಿಲೇಟಿವ್ ಮತ್ತು ಯಾರಾದರೂ ನಿಮ್ಮ ಫ್ರೆಂಡ್ಸ್ ಏನಾದರೂ ಟ್ರೈ ಮಾಡಬೇಕಿತ್ತಂತ ನಿಮಗೆ ಗೊತ್ತಿದ್ದರೆ ಈ ವಿಡಿಯೋ ಕೂಡ ಶೇರ್ ಮಾಡಿ, ಅವರು ಕೂಡ ಕರೆಕ್ಟಾಗಿ ಉಂಡೆ ಮಾಡ್ಕೊತಾರೆ. ಇವಾಗೆಲ್ಲ ಉಂಡೆನೂ ರೆಡಿ ಆಯಿತು. ತುಂಬ ಚೆನ್ನಾಗಿ ಶೇಪ್ ಕೂಡ ಬರುತ್ತೆ. ಅರ್ಧ ಕೆ ಜಿ ರವೆಯಿಂದ ಮೂವತ್ತರಿಂದ ಮೂವತ್ತೆರಡು ಆಗೋವಷ್ಟು ರವೆ ಉಂಡೆ ಮಾಡಿದ್ದೀವಿ. ಲಾಸ್ಟಲ್ಲಿ ನಿಮಗೆ ಪುಡಿ ಪುಡಿ ಆಯಿತು, ಅದು ಕಟ್ಲಿಕ್ಕೆ ಬರ್ತಿಲ್ಲಪ್ಪ ರವೆ ಅಂತಂದಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ತಕ್ಷಣ ಅದು ಕಟ್ಟಲಿಕ್ಕೆ ಆರಾಮ್ಸಾಗೆ ಬರುತ್ತೆ. ಇಲ್ಲಿ ಅಕಸ್ಮಾತ್ ಅಲ್ಲಿಗೂ ಬಂದಿಲ್ಲಪ್ಪ ಅಂದರೆ ಒಂದು ಟೀ ಸ್ಪೂನ್ ಆಗೋಷ್ಟು ಹಾಲು ಹಾಕ್ಕೊಂಡು ಬಿಸಿ ಮಾಡಿ, ಅವಾಗ ಕೂಡ ಕಟ್ಟಲಿಕ್ಕೆ ಬರುತ್ತೆ. ನಿಮಗೆ ಲಾಸ್ಟಲ್ಲಿ ಆ ಥರ ಆಗುತ್ತೆ. ಹಾಗೆ ರವನ್ನ ಬಿಸಿ ಮಾಡಿಬಿಟ್ರೆ ಸಾಕು, ಉಂಡೆ ಕಟ್ಟಲಿಕ್ಕೆ ಬರುತ್ತೆ. ಅಕಸ್ಮಾತ್ ಬಂದಿಲ್ಲ ಅಂತಂದರೆ ಅದೇ ಹೇಳಿದ್ನಲ್ವ, ಒಂದು ಟೀ ಸ್ಪೂನ್ ಆಗೋಷ್ಟು ಹಾಲು ಹಾಕ್ಕೊಂಡು ಮತ್ತೆ ಒಂದೆರಡು ಉಂಡೆ ಆಗೋವಷ್ಟು ನೀವು ಕಟ್ಕೋಬೋದು. ಈಗ ನಂದು ಲಾಸ್ಟಲ್ಲಿ ಎರಡು ಉಂಡೆ ಆಗುವಷ್ಟು ಆ ಥರ ಆಗಿತ್ತು. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ ತಕ್ಷಣ ಒಂದೆರಡು ಉಂಡೆ ಆಗುವಷ್ಟು ರೆಡಿ ಆಯಿತು. ಟೋಟಲಾಗಿ ನಾನು ಮೂವತ್ತರಿಂದ ಮೂವತ್ತೆರಡು ಆಗುವಷ್ಟು ಅರ್ಧ ಕೆ ಜಿ ರವೆಯಲ್ಲಿ ರವೆ ಉಂಡೆ ಮಾಡಿದ್ದೀನಿ. ನೀವು ಕೂಡ ಮಾಡಿದ ಮೇಲೆ ಎಷ್ಟಾಯ್ತು ಅಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಇವತ್ತಿನ ರೆಸಿಪಿ ಹೇಗಿತ್ತಪ್ಪ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ. ಅದ್ರ ಜೊತೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ನೋಟಿಫಿಕೇಷನ್ನು ಪ್ರತಿಯೊಬ್ಬರಿಗೂ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.